ಕಾರ್ಯಕ್ರಮದ ರೂವಾರಿಗಳು ಅಂತ ಹೇಳ್ಬೋದು, ಕೋಶಾಧ್ಯಕ್ಷರು ಮತ್ತು ಜಿಲ್ಲಾ ದಂಡಾಧಿಕಾರಿಗಳು, ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಕುಮಾರ್ ಅವರು ಇಡೀ ಸಮ್ಮೇಳನದ ವ್ಯವಸ್ಥೆಗೆ ಅಷ್ಟು ದಿನಗಳಿಂದ ಶ್ರಮವಹಿಸಿದ್ದಾರೆ. ಅಂತಿಮ ಸಿದ್ಧತೆ ಬಂದಿದೆ, ನಮಗೂ ದೂಡ ಇದೆ, ಅವ್ರಿಗೂ ದೂಡ ಇದೆ. ಸದ್ಯಕ್ಕೆ ಸರ್, ವಾತಾವರಣ ಎಲ್ಲವನ್ನು ನೋಡಿದ್ರೆ ಸುಖಾಂತಿ ಅನಿಸ್ತಾ ಇದೆ ಸರ್. ಅಂತಿಮ ಸಿದ್ಧತೆ ಔಟ್ಪುಟ್ ಹೇಗೆ ಅನಿಸುತ್ತೆ ಸರ್ ತಮಗೆ?
ಎಲ್ಲ ಸಕಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೇವೆ. ಪ್ರತಿಯೊಂದು ವಿಚಾರದಲ್ಲೂ ಕೂಡ ಪ್ರತಿಯೊಂದು ಅಂಶವನ್ನು ಕೂಡ ಗಮನಿಸಿ ಯಾವುದೇ ಒಂದು ಲೋಪದೋಷ ಆಗಬಾರ್ದು ಅಂಥೇಳಿ ಬರ್ತಕ್ಕಂಥ ಎಲ್ಲ ಸಾಹಿತ್ಯಾಸಕ್ತರನ್ನು ನಾವು ನಮ್ಮ ಅತಿಥಿಗಳು, ಇಲ್ಲಿಗೆ ಬರುವಂಥ ಪ್ರತಿಯೊಬ್ಬ ಸಾರ್ವಜನಿಕರು ಮತ್ತು ಸಾಹಿತ್ಯಾಸಕ್ತರು ಕೂಡ ನಮ್ಮ ಮಂಡ್ಯ ಜಿಲ್ಲೆಯ ಅತಿಥಿಗಳು. ಹಾಗಾಗಿ ಆ ಎಲ್ಲ ಅತಿಥಿಗಳನ್ನು ನಾವು ಸತ್ಕರಿಸಿ ಗೌರವಿಸಿ ಕಳಿಸ್ಬೇಕಾಗತ್ತೆ. ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೇವೆ. ಈಗ ಪ್ರಧಾನ ವೇದಿಕೆ ಕೂಡ ಸಿದ್ಧವಾಗಿದೆ, ಸಮಾನಾಂತರ ವೇದಿಕೆಗಳು ಸಿದ್ಧವಾಗಿದೆ, ಪುಸ್ತಕ ಮಳಿಗೆ ಆಗಿರ್ಬೋದು, ವಾಣಿಜ್ಯ ಮಳಿಗೆ ಆಗಿರ್ಬೋದು, ಪಾರ್ಕಿಂಗ್ ವ್ಯವಸ್ಥೆ ಆಗಿರ್ಬೋದು, ಜೊತೆಗೆ ಭಾಳ ಮುಖ್ಯವಾಗಿ ಆಹಾರದ ವ್ಯವಸ್ಥೆ ಆಗಿರ್ಬೋದು, ಅದು ಕೂಡ ನಾವು ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೇವೆ.
ಸರ್, ನಾಳೆ ಉದ್ಘಾಟನೆ ದಿನಕ್ಕೆ ನಾವು ಎಷ್ಟು ಜನನ ನಿರೀಕ್ಷೆ ಮಾಡ್ಬೋದು ಸರ್ ಮೊದಲನೇ ದಿನಕ್ಕೆ?
ಉದ್ಘಾಟನೆ ಸಮಾರಂಭಕ್ಕೆ 1ರಿಂದ 1.25 ಲಕ್ಷ ಅಂತ ಅಂದ್ಕೊಂಡಿದ್ದೇವೆ, 1,20,000 ಅಂತ ಅಂದ್ಕೊಂಡಿದ್ದೇವೆ. ಅದನ್ನು ಮೀರಿ ಬರ್ಬೋದು.
ಸರ್, ಒಂದು ವಿಷಯ ಕೇಳಿಬಿಡ್ತೀನಿ ಸರ್, ಯಾಕಂದರೆ ಅದು ಜನರಿಗೆ ಮಾಹಿತಿ ಹೋಗ್ಬೇಕು. ಈಗ ಒಂದು ಸುದ್ದಿಗೋಷ್ಠಿ ಆಯಿತು ಸರ್, ಮಾಂಸಾಹಾರದ ವಿಚಾರದಲ್ಲಿ ನಾವು ಸಂಜೆ 5 ಗಂಟೆಗೆ ಡೆಡ್ಲೈನ್ ಕೊಡ್ತೀವಿ, ಅದು ಎಲ್ಲ ಕಡೆ ಹೋಗ್ತಾ ಇದೆ ಸರ್. ನಮಗೂ ಕೂಡ ಅದು ಒಂದು ರೀತಿ ಬೇಸರ, ಅದನ್ನು ಯಾವ ರೀತಿ ಕ್ಲಿಯರ್ ಮಾಡಬೇಕು ಅಂತ ಗೊತ್ತಾಯ್ತಾ ಇಲ್ಲ. ಅವರು ನಾಳೆ 5 ಗಂಟೆ, ಇವತ್ತು 5 ಗಂಟೆಗೆ ಡೆಡ್ಲೈನ್ ಕೊಡ್ತೀವಿ, ಜಿಲ್ಲಾಧಿಕಾರಿಗಳನ್ನ ಭೇಟಿ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ ಸರ್. ಇದಕ್ಕೆ ತಮ್ಮ ವಾಹಿನಿ ಮೂಲಕ ಒಂದು ದಿನ ಸಮರ್ಸಿ ಕೊಡೋದಾದರೆ ಸರ್.
ಈಗಾಗಲೇ ಏನು ಪ್ರಗತಿಪರ ಚಿಂತಕರು ಏನು ಮಾಂಸಾಹಾರವನ್ನು ಕೊಡಬೇಕು, ಆಹಾರದಲ್ಲಿ ಸಮಾನತೆಯನ್ನು ಕಾಪಾಡಿಕೊಳ್ಬೇಕಂತ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ಈಗಾಗಲೇ 2 ಸುತ್ತಿನ ಮಾತುಕತೆಗಳನ್ನು ಮಾಡಿದ್ದೇವೆ. ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಸಭೆಯನ್ನು ಕೂಡ ಮಾಡಿ ಅವರ ಮನವೊಲಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮತ್ತೊಮ್ಮೆ ಸಂಜೆ ಮಾನ್ಯ ಉಸ್ತುವಾರಿ ಸಚಿವರು ಬಂದ ಮೇಲೆ ಇನ್ನೊಂದು ಸುತ್ತಿನ ಸಭೆಯನ್ನು ನಾವು ಅವ್ರ ಜೊತೆ ಮಾಡಿ ಮುಂದಿನ ತೀರ್ಮಾನವನ್ನು ತೆಗೆದುಕೊಳ್ತೇವೆ, ನಂತರ ತಿಳಿಸ್ತೇವೆ.
ಧನ್ಯವಾದಗಳು ಸರ್. ಪ್ರಿಯ ವೀಕ್ಷಕರೇ, ಮಾಂಸಾಹಾರದ ವಿಚಾರಕ್ಕೆ ಜಿಲ್ಲಾಧಿಕಾರಿಗಳು ಒಂದು ಸ್ಪಷ್ಟನೆಯನ್ನು ಕೊಟ್ಟರು. ಯಾಕಂದರೆ ಇದು ಮಂಡ್ಯದ ಕಾರ್ಯಕ್ರಮದಲ್ಲಿ ಮಂಡ್ಯದ ನೆಲದಲ್ಲಿ ಆಗ್ತಿರೋ ಕಾರ್ಯಕ್ರಮ. ಯಾಕಂದರೆ ಊಟದ ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ಖುದ್ದು ಜಿಲ್ಲಾಧಿಕಾರಿಗಳೇ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಮತ್ತು ಸಂಜೆ ಮತ್ತೊಮ್ಮೆ ಏನಿವತ್ತು ಮಾಂಸಾಹಾರದ ಊಟದ ಬಗ್ಗೆ ಮಾತಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ, ಅವ್ರು ಕರೆದು ಮಾತನಾಡ್ತೀನಿ ಅನ್ನುವಂಥ ಭರವಸೆಯನ್ನು ಕೂಡ ಜಿಲ್ಲಾಧಿಕಾರಿಗಳು ನೀಡಿದ್ದಾರೆ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.